ದೊಡ್ಡ ದೊಡ್ಡ ಸಮಸ್ಯೆಗಳಿರುವಂಥವ್ರಿಗೆ ಕಂಪಲ್ಸರಿ ರಿಸರ್ವೇಷನ್ ಟೆಕ್ನಿಕ್ಕನ್ನು ನಾವು ಮಾಡಬೇಕಾಗುತ್ತೆ.
ಹ್ಞೂ
ಈ ಕೋರ್ಸ್ ತಗೊಂಡಾಗ ಈ ಟೆಕ್ನಿಕ್ ಇನ್ಕ್ಲೂಡ್ ಆಗುತ್ತೆ, ಈ ಕೋರ್ಸನ್ನು ತಗೊಂಡಾಗ ಈ ಥರ ಇನ್ಕ್ಲೂಡ್ ಆಗುತ್ತೆ ಅಂತ ನಾವು ಹೇಳ್ತೀವಿ. ಅದನ್ನು ಅವರು ಇಷ್ಟು ದುಡ್ಡು ಕೇಳ್ತಾರೆ, ಅಷ್ಟು ದುಡ್ಡು ಕೇಳ್ತಾರೆ ಅಂತ ಅದನ್ನು ಮೆಸೇಜ್ ಮಾಡೋದು. ಇಲ್ಲಿ ನಾನು ಒಂದೇ ದಿನ ನಾನು ಟ್ರೀಟ್ಮೆಂಟನ್ನು ಕೊಡೋದು, ಒಂದೇ ದಿನ reiki ಹೇಳ್ಕೊಡೋದು, ನಾನು ಅವ್ರಿಗಿಂತ ಕಾಲು ಭಾಗದಲ್ಲಿ ಹೇಳ್ಕೊಡ್ತೀನಿ ಅಂದರು ನಿಮ್ಗೆ ಅದು ಅಮೌಂಟ್ ಜಾಸ್ತಿ ಅಂತ ಅನಿಸುತ್ತೆ. ಯಾಕಂದರೆ ಅದಕ್ಕೂ ಕಾಮೆಂಟ್ ಮಾಡ್ತಾರೆ, ಆಗ ನಂಗೆ ಲಾಕ್ ನಾಲ್ಕು ಲಕ್ಷ ಬರಬೇಕು ಅಂತ ಮಾಡಿರ್ತೀನಿ, ಬರುತ್ತಾ ಅಂತ ಕೇಳೋರು ಇರ್ತಾರೆ. ಈಗ ಯಾವುದೋ ಒಂದು ಅಮೌಂಟ್ ಬಂದರೆ ಸಾಕಪ್ಪ, ಹಂಗಾರೆ ನೀವು ಕೆಲಸ ಮಾಡು, ಫಸ್ಟ್ ಸ್ಟಾರ್ಟಿಂಗೇ ಮಾಡ್ಕೊಂಡು ಹೋಗು, ಮಾಡ್ಕೊಂಡು ಹೋಗ್ತಾನೆ. ಮುಂದೆ ಮೂರು ತಿಂಗಳಾದ್ಮೇಲೆ ಫೋನ್ ಮಾಡ್ತಾನೆ.
ಒಂದೇನು ಹೇಳ ಹೇಳಬೇಕು ಅಂದರೆ, ಈಗ ಬಹುಶಃ ಶ್ರೀರಾಮನಿಗೂ ಪ್ರಶ್ನೆ ಮಾಡೋರಿದ್ದಾರೆ, ಕೃಷ್ಣನಿಗೂ ಪ್ರಶ್ನೆ ಮಾಡೋರಿದ್ದಾರೆ.
ಹೌದು, ಇದ್ದಾರೆ.
ಈಗ ಶ್ರೀರಾಮ ಮಂದಿರ ಐನೂರ ಇಪ್ಪತ್ತು ವರ್ಷಗಳ ನಂತರ ಈ ನೆಲದ ಬಹಳ ದೊಡ್ಡ ಕನಸು ಈಡೇರಿದೆ.
ಹ್ಞೂ, ಹೌದು.
ಶ್ರೀರಾಮ ಯಾರು?
ಯಾರು, ಏನಿದೆ?
ಕಲ್ಲಿನಲ್ಲಿ ಏನಿದೆ? ಅಲ್ಲಿ ಆ ಕಲ್ಲನ್ನು ನೋಡಿದಾಗ ನನಗೇನು ಅನಿಸೋದೇ ಇಲ್ಲ.
ಹ್ಞೂ
ಶ್ರೀರಾಮ ಒಬ್ಬ ಕಥಾನಾಯಕ ಕಥಾನಾಯಕ ಸುಳ್ಳು, ಹೀಗೆ ಹೇಳೋರು ಇದ್ದಾರೆ.
ಹ್ಞೂ ಇದ್ದಾರೆ.
ಆದರೆ ಸುಪ್ರೀಂ ಕೋರ್ಟು ಅಲ್ಲಿ ಮೂಲ ರಾಮಾಯಣವನ್ನು ಇಟ್ಟುಕೊಂಡು ಇಷ್ಟು ಬಿಲ್ಲಳತೆಯ ದೂರದಲ್ಲಿ, ಸರಯೂ ನದಿಯಿಂದ ಇಷ್ಟು ಬಿಲ್ಲಳತೆಯ ದೂರದಲ್ಲಿ ರಾಮನ ಜನ್ಮಭೂಮಿ ಇದೆ ಅಂತ ವಾಲ್ಮೀಕಿ ರಾಮಾಯಣದಲ್ಲಿ ಏನು ದಾಖಲೆ ಇತ್ತು ಅದನ್ನು ಕೂಡ ಸ್ಟಡಿ ಮಾಡಿ ಅಳತೆ ಮಾಡಿಸಿ ತೀರ್ಪು ಕೊಟ್ಟದ್ದು.
ಹ್ಞೂ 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 ತೀರ್ಪು ಕೊಟ್ಟಿದ್ದಾರೆ.
ಅಂದರೆ ನಾನು ಏನು ಹೇಳಲಿಕ್ಕೆ ಹೊರಟೆ ಅಂದರೆ, ಯಾವುದನ್ನೇ ಇಟ್ಕೊಳ್ಳಿ ನೀವು, ಏನನ್ನೇ ಮಾತಾಡಿ, ಎಲ್ಲವನ್ನೂ ಸುಳ್ಳು, ಎಲ್ಲವೂ ಭ್ರಮೆ, ಎಲ್ಲವೂ ಇದು ಅಂತ ಹೇಳೋದು ಒಂದು ವರ್ಗ ಇದೆ.
ಸುಳ್ಳು ಅಂತಲೇ ಹೇಳ್ತಾರೆ. ಹೌದು,
ನ ಈಗ ನಾವು ಈ ಚ ಚಾನಲಲ್ಲಿ ಈ ಥರದ ಕಾರ್ಯಕ್ರಮ ಬರುವಾಗಲೂ ಆ ಥರದ ಆಕ್ಷೇಪಗಳು ಬರ್ತವೆ.
ಬರುತ್ತೆ
ಕೊನೆಗೂ ಏನು ಗೊತ್ತಾ, ನಂಬಿದರವರಿಗೆ ನಾಕ.
ಅಷ್ಟೆ,
ನೀವು ಇದನ್ನು ನಂಬ್ತೀರಾ? ನಿಮ್ಮ ಸ್ವಾನುಭವ, ನಿಮ್ಮ ಅನುಭವಕ್ಕೆ ಬಂದಾಗ ಮಾತ್ರ ಗೊತ್ತಾಗುವಂಥದ್ದು.
ಗೊತ್ತಾಗುವಂಥದ್ದು.
ಮತ್ತದು ಹತ್ತು ಜನರಿಗಾದದ್ದು ನೂರು ಜನರಿಗೂ ಆಗಬೇಕು ಅಂತಿಲ್ಲ.
ಇಲ್ಲ,
ಕೆಲವ್ರಿಗೆ ಆಗ್ಬೋದು, ಕೆಲವ್ರಿಗೆ ಆಗದೇ ಇರ್ಬೋದು.
ಆಗದೇ ಇರಬಹುದು.
ಅದು ಅವರವರ ಅನುಭವ. ಹಾಗಾಗಿ ಈ ಕಾರ್ಯಕ್ರಮ ನೋಡಿದವರು ನಿಮಗೆ ನಂಬಿಕೆ ಇದ್ದರೆ ಸಂಪರ್ಕಿಸಿ
ಇಲ್ಲ ಅಂದರೆ ನೋ ಪ್ರಾಬ್ಲಮ್ ಅಷ್ಟೆ
ಅಷ್ಟೇ. ಅದೇ ಆಧಾರದಲ್ಲಿ ನಾನು ಮಾಡ್ತಾ ಇರೋದು.
ಅಷ್ಟೆ.
ಸೊ ನೀವೀಗ ಈ ಅದೇ ರಿಸರ್ವೇಷನ್ ಟೆಕ್ನಿಕ್ ಅನ್ನೋದನ್ನು ಒಂದು ನೀವು ಬಳಸ್ತಾ ಇದ್ದೀರಿ. ಏನದು?
ಇಲ್ಲಿ ರಿಸರ್ವೇಷನ್ ಟೆಕ್ನಿಕ್ ಅಂದರೆ ಇದು ನಮಗೆ reiki ತ್ರೀಯಲ್ಲಿ ಬರುವಂತಹ ಒಂದು ವಿಧಾನ. ಈ ವಿಧಾನದಲ್ಲಿ ನಮ್ಮ ಈಡೇರದ ಕೋರಿಕೆಗಳು ಅಂದರೆ ಈಗ ಈಗ ಡಿಸೆಂಬರ್ ಮೂವತ್ತನೇ ತಾರೀಕು ಅಷ್ಟೊತ್ತಿಗೆ ಒಂದು ಮದುವೆ ಫಿಕ್ಸ್ ಆಗಬೇಕು, ಇಲ್ಲ ಡಿಸೆಂಬರ್ ಮೂವತ್ತನೇ ತಾರೀಕು ಒಳಗಾಗಿ ನಮಗೊಂದು ಜಾಬ್ ಸಿಗಬೇಕು, ನೆಕ್ಸ್ಟ್ ಇಯರ್ ಡಿಸೆಂಬರ್ ಮೂವತ್ತನೇ ತಾರೀಕು ಒಳಗಾಗಿ ನಮಗೆ ಒಂದು ಸೈಟ್ ತೊಗೋಬೇಕು, ನೆಕ್ಸ್ಟ್ ಇಯರು ಡಿಸೆಂಬರ್ ಒಳಗಾಗಿ ನಾವು ಮನೆ ಕಟ್ಟಬೇಕು. ಅಂದರೆ ಯಾವುದು ಕಷ್ಟ ಇರುತ್ತೋ ನಮಗೆ ಬಂದು ಸೇರೋದಕ್ಕೆ ಅಥವಾ ನಾವು ಕೇಳಿದಂಥ ಕೋರಿಕೆ ಇದೆಯಲ್ಲ, ಅದಕ್ಕೆ ಕಷ್ಟ ಅಂತ ಏನಿರುತ್ತೋ ಅದನ್ನು ನಾವು ಒಂದು ಗೋಲನ್ನು ಮಾಡಿ ಇರುವಂಥದ್ದು. ಆ ಥರ ಇರುವಂತಹ ನಮ್ಮ ಕೋರಿಕೆಗಳನ್ನು ಗುರಿ, ಅದನ್ನು ನಾವು ಗೋಲ್ ಅಂತಲೂ ಹೇಳ್ಬೋದು, ಆ ಗುರಿಯ ಸಾಧನೆ ಅಂತಲೂ ಹೇಳ್ಬೋದು.
ಅಂದರೆ ಒಂದು ಗುರಿ ಇಟ್ಕೊಂಡು
ಅಂಥದ್ದನ್ನು ನಾವು ಕ ಒಂದು ರಿಸರ್ವೇಷನ್ ಟೆಕ್ನಿಕ್ ಮಾಡಿ ಆ ಟೆಕ್ನಿಕ್ಕನ್ನು ನಾವು ಯೂನಿವರ್ಸಲ್ ಎನರ್ಜಿಯಲ್ಲಿ, ಈ ಬ್ರಹ್ಮಾಂಡದ ಶಕ್ತಿಯಲ್ಲಿ ನಾವೇನು ಮಾಡಬೇಕು, ಆ ಕೋರಿಕೆಯನ್ನು ತಗೊಂಡೋಗಿ ಫಿಕ್ಸ್ ಮಾಡಬೇಕು. ಆ ಫಿಕ್ಸ್ ಮಾಡಿ ಸುತ್ತ ನಾವು reiki ಸಿಂಬಲ್ಸನ್ನು ತಗೊಂಡೋಗಿ ಕೂರಿಸಿದಾಗ ಇಪ್ಪತ್ನಾಲ್ಕು ಅವರು ಆ ನಮ್ಮ ಸುತ್ತು ಇರುವಂತಹ ಆ ಎನರ್ಜಿಯನ್ನು ಅದು ಹೀರ್ಕೊಂಡು ಟ್ವೆಂಟಿ ಫೋರ್ ಅವರ್ಸು ಆ ಬಾಕ್ಸಲ್ಲಿ ನಾವು ಏನು ಕೋರಿಕೆಯನ್ನು ಬರೆದಿದ್ದೀವಿ ಅದಕ್ಕೆ ಟ್ವೆಂಟಿ ಫೋರ್ ಅವರ್ಸು ಹರಿತಾ ಇರುತ್ತೆ. ಹರಿದು ನಮ್ಮ ಕೋರಿಕೆ ನೂರಕ್ಕೆ ನೂರಷ್ಟು ಅದು ಸಕ್ಸಸ್ ಆಗುತ್ತೆ. ಅದನ್ನು ನಾವು ಒಂದ್ಸಲಿ ನಾವು ಮಾಡಿ ಆ ಕೋರಿಕೆಯನ್ನು ಅಲ್ಲಿಟ್ಟಾಗ, ಆ ಗೋಲನ್ನು ಫಿಕ್ಸ್ ಮಾಡಿದಾಗ ಮತ್ತು ಡಿಸೆಂಬರ್ ಮೂವತ್ತನೇ ತಾರೀಕುವರೆಗೂ ಮತ್ತು ನಾವು ಆ ಗೋಲ್ನ ಮತ್ತೆ ನಾವು ಮಾಡೋಂಗಿಲ್ಲ. ಆದರೆ ಡೈಲಿ ರೀಚಾರ್ಜ್ ಥರ ಡೈಲಿ ನಾವು ಆಕುಂಚನ ವಿಧಾನದಲ್ಲಿ ಎನರ್ಜಿಯನ್ನು ಡೈಲಿ ನಾವು ಅಲ್ಲಿಗೆ ಕಳಿಸ್ಬೇಕಾಗತ್ತೆ. ಆ ಥರ ನಾವು ಮಾಡಿದಾಗ ನಾವು ಏ ಏನು ಡೇಟನ್ನು ನಾವು ಫಿಕ್ಸ್ ಮಾಡಿಕ್ಕಿದ್ದೀವೋ ಆ ಡೇಟ್ ಒಳಗಡೆ ನಮ್ಮ ಕೋರಿಕೆ ನೂರಕ್ಕೆ ನೂರರಷ್ಟು ಅದು ಈಡೇರೇ ಈಡೇರುತ್ತೆ. ಅದು ನನ್ನ ಸ್ವಂತ ಅನುಭವದಲ್ಲಿ ನಾನು ಮಾಡಿ ಅದು ಸಕ್ಸಸ್ಸನ್ನು ನಾನು ಕಂಡಿದ್ದೀನಿ.
ಹ್ಞೂ ಇದು ಇದು ನೀವು ಪ್ರಾಕ್ಟೀಸ್ ಮಾಡ್ತೀರಿ?
ಖಂಡಿತ ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಅಂದರೆ ಇದು ಈಗ ಎಲ್ಲರೂ ಮಾಡ್ತಾರಾ ಅಥವಾ ನೀವು ಮಾತ್ರ ಆ ಥರದ್ದೇನಾದರೂ?
ಅಂದರೆ ನಾವು reiki ತ್ರೀಯನ್ನು ಯಾರೆಲ್ಲಿ ಕಲ್ತಿರ್ತಾರೋ ಅವ್ರಿಗೆಲ್ಲ ನಾವು ಹೇಳ್ಕೊಡ್ತೀವಿ.
ಹ್ಞೂ ಯಾವ್ಯಾವ ಸಂದರ್ಭದಲ್ಲಿ ಮಾಡ್ತೀರಿ ಇದನ್ನು?
ಯಾವ ಸಂದರ್ಭದಲ್ಲಿ ಅಂದರೆ, ಮೇಡಮ್ ನನಗೆ ತರ್ಟಿ ಇಯರ್ಸ್ ಆಗೋಗಿದೆ, ನಾನು ತುಂಬ ಟ್ರೈ ಮಾಡ್ತೀನಿ, ನಂಗೆ ಯಾವುದೂ ಸಂಬಂಧ ಫಿಕ್ಸ್ ಆಗ್ತಾಯಿಲ್ಲ, ಮದುವೆ ಆಗ್ತಾಯಿಲ್ಲ ಅನ್ನೋರಿಗೆ, ನಾವು ತುಂಬ ಟ್ರೈ ಮಾಡ್ತಾಯಿದ್ವಿ ಮನೆ ಕಟ್ಟೋಕ್ಕಾಗ್ತಾಯಿಲ್ಲ, ತುಂಬಾ ನಾವು ಮನೆ ಕಟ್ಟಬೇಕಂತ ನಾವೇನೋ ಒಂದು ಮಾಡ್ತೀವಿ, ಅದೇನೋ ಒಂದು ಪ್ರಾಬ್ಲಮ್ ದುಡ್ಡು ಖರ್ಚಾಗ್ಬಿಡುತ್ತೆ, ಅಥವಾ ಮನೆ ಕಟ್ಟಬೇಕಂತ ಹೋಗ್ತೀವಿ, ಆ ಟೈಮ್ಗೆ ಏನೋ ಒಂದು ಕಾರಣಾಂತರದಿಂದ ಅದು ಪೋಸ್ಟ್ಪೋನ್ ಆಗ್ತಾಯಿದೆ ಅಂತ ಹೇಳೋರಿಗೆ, ನಾನು ತುಂಬ ಕಷ್ಟ, ಒಂದು ಎಜುಕೇಟ ಎಜುಕೇಷನ್ ಚೆನ್ನಾಗಿದೆ, ನಂದು ಟ್ರೈ ಏನೋ ನನಗೊಂದೆಲ್ಲ ಅನುಕೂಲ ಇದೆ, ಬಟ್ ನಾನು ಎಷ್ಟೇ ಕಷ್ಟಪಟ್ಟರು ನಂಗೊಂದು ಜಾಬ್ ಕರೆಕ್ಟಾಗಿರೋ ಸಿಗ್ತಾಯಿಲ್ಲ ಅನ್ನೋರಿಗೆ, ಅಥವಾ ನಮಗೆ ನಮಗೆ ಡಾಕ್ಟ್ರೆಲ್ಲ ಏನೋ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಅಥವಾ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾ ಇದ್ದಾರೆ, ಬಟ್ ನಮಗೆ ಮಕ್ಕಳಾಗ್ತಾ ಇಲ್ಲ ಅಂತ ಹೇಳೋರಿಗೆ,
ಹ್ಞೂ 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 ಮದುವೆ ಹ್ಞೂ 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 ಬೇರೆ ಕಾರಣ ಯಾವುದೋ ಬರುತ್ತೆ
ಈ ಥರ ದೊಡ್ಡ ದೊಡ್ಡ ಸಮಸ್ಯೆಗಳಿರುವಂಥವ್ರಿಗೆ ಕಂಪಲ್ಸರಿ ರಿಸರ್ವೇಷನ್ ಟೆಕ್ನಿಕ್ಕನ್ನು ನಾವು ಮಾಡಬೇಕಾಗುತ್ತೆ.
ಹ್ಞೂ
ಅದನ್ನು ನಾವೇನು ಮಾಡಿರ್ತೀವಿ ಅಂದರೆ ಒಂದೊಂದು ಕೋರ್ಸಲ್ಲಿ ಕೆಲವು ಕೆಲವು ಟೆಕ್ನಿಕ್ಸನ್ನು ನಾವು ಇನ್ಕ್ಲೂಡ್ ಮಾಡಿರ್ತೀವಿ. ಈ ಪ್ರಾಬ್ಲಮ್ ಇದ್ದ ನಾವು ಎಕ್ಸ್ಪ್ಲೇನ್ ಮಾಡಿರ್ತೀವಿ, ನೋಡು ಈ ಕೋರ್ಸನ್ನು ತಗೊಂಡ್ರೆ ಇದು ಬರುತ್ತೆ, ಈ ಕೋರ್ಸ್ ತಗೊಂಡಾಗ ಈ ಟೆಕ್ನಿಕ್ ಇನ್ಕ್ಲೂಡ್ ಆಗುತ್ತೆ, ಈ ಕೋರ್ಸನ್ನು ತಗೊಂಡಾಗ ಈ ಥರ ಇನ್ಕ್ಲೂಡ್ ಆಗುತ್ತೆ ಅಂತ ನಾವು ಹೇಳ್ತೀವಿ. ಅದನ್ನು ಅವರು ಇಷ್ಟು ದುಡ್ಡು ಕೇಳ್ತಾರೆ, ಅಷ್ಟು ದುಡ್ಡು ಕೇಳ್ತಾರೆ ಅಂತ ಅದನ್ನು ಮೆಸೇಜ್ ಮಾಡೋದು. ಒಂದೊಂದು ಕೋರ್ಸಲ್ಲಿ ನಾವು ಸುಮ್ಮನೆ ದುಡ್ಡು ಕೇಳಿರೋದಿಲ್ಲ. ಆ ಕೋರ್ಸಲ್ಲಿ ಒಂದು ತುಂಬ ಇಂಪಾರ್ಟೆಂಟಾಗಿ ನೀವು ಏನು ನಮಗೆ ಹೇಳಿರ್ತೀರಾ, ಏನು ಕನ್ಸಲ್ಟೆಂಟ್ ನಿಮ್ಮ ಸಮಸ್ಯೆಯನ್ನು ನಮಗಲ್ಲಿ ಬರೆಸ್ತಾ ಇದ್ದೀರಾ, ಅದಕ್ಕೆ ತಕ್ಕನಾಗಿ ನಾವು ನಿಮ್ಗೆ ಸಜೆಷನನ್ನು ನಾವು ಅಲ್ಲಿ ಕೊಡ್ತಾ ಇದ್ದೀವಿ. ನಿನಗಿರೋ ಪ್ರಾಬ್ಲಮ್ ಅದು ಮಾಡ್ಕೊಳ್ಳೇಬೇಕಾಗತ್ತೆ, ಮಾಡ್ಕೊಂಡಿರೋ ರಿಸಲ್ಟ್ ಬರೋದಿಲ್ಲ. ಈಗ ಯಾವುದೋ ಒಂದು ಅಮೌಂಟ್ ಬಂದರೆ ಸಾಕಪ್ಪ, ಹಂಗಾರೆ ಒಂದು ಕೆಲಸ ಮಾಡು, ಫಸ್ಟ್ ಸ್ಟಾರ್ಟಿಂಗೇ ಮಾಡ್ಕೊಂಡು ಹೋಗು, ಮಾಡ್ಕೊಂಡು ಹೋಗ್ತಾನೆ. ಮುಂದೆ ಮೂರು ತಿಂಗಳಾದ್ಮೇಲೆ ಫೋನ್ ಮಾಡ್ತಾನೆ, ನೋಡಪ್ಪ ಅವತ್ತು ನಾನು ಹೇಳಿದ್ದೆ ನಿನಗೆ, ಇದ್ರಲ್ಲಿ ನಿಂಗೆ ಕ್ಲಿಯರ್ ಆಗಲ್ಲ, ನೀನು ಈ ಕೋರ್ಸ್ ಮಾಡಬೇಕಾಗಿತ್ತು ನಾನು ಅವತ್ತು ನಿನಗೆ ಹೇಳಿದ್ದೆ, ನೀನು ಮಾಡ್ಕೊಂಡಿಲ್ಲ, ಈ ಕೋರ್ಸ್ ಬಂದು ಮಾಡ್ಕೊಪ್ಪ ಅಂತ ಹೇಳ್ತೀನಿ. ಆವಾಗಾದ್ರೂ ಅವ್ನು ದುಡ್ಡು ತಗೊಂಬಂದು ಮಾಡ್ಕೋಬೇಕಾ?
ಕರೆಕ್ಟು
ಅದರ ಬದಲಿಗೆ ನಾವು ಪ ನಾವು ಅಲ್ಲಿ ನಿಮಗೆ ಪ್ಯಾಕೇಜಲ್ಲಿ ಕೊಡುವಾಗ ಅದನ್ನು ನೀನು ಮಾಡ್ಕೊಂಡಿದ್ರೆ ಈ ತ್ರೀ ಮಂತ್ಸಲ್ಲಿ ನಿಂಗೆ ರಿಸಲ್ಟ್ ಬರ್ತಾ ಇತ್ತು. ಬೇರೆಯವ್ರು ಏನು ಮಾಡ್ತಾರೆ, ಚಿಕ್ಕದಾಗಿ ಹೇಳ್ತಾರೆ, ಅದು ಆಗಿಲ್ಲ ಅಂದಾಗ ಅದನ್ನು ಜಾಸ್ತಿ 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 ಮಾಡ್ಕೊಂಡು ಹೋಗ್ತಾರೆ, ನಿಮ್ಗೆ ಅಲ್ಲಿ ಗೊತ್ತಾಗೋದಿಲ್ಲ. ಇಲ್ಲಿ ನಾನು ಒಂದೇ ದಿನ ನಾನು ಟ್ರೀಟ್ಮೆಂಟನ್ನು ಕೊಡೋದು, ಒಂದೇ ದಿನ reiki ಹೇಳ್ಕೊಡೋದು, ನಾನು ಅವ್ರಿಗಿಂತ ಕಾಲು ಭಾಗದಲ್ಲಿ ಹೇಳ್ಕೊಡ್ತೀನಿ ಅಂದರೂ ನಿಮ್ಗೆ ಅದು ಅಮೌಂಟ್ ಜಾಸ್ತಿ ಅಂತ ಅನಿಸುತ್ತೆ.
ಕರೆಕ್ಟ್.
ಈ ಥರ ರಿಸರ್ವೇಷನ್ ಟೆಕ್ನಿಕ್ಕನ್ನು ಮಹಿಳಾ ಒಂದು ಬಿಸ್ನೆಸ್ ಇರುತ್ತೆ, ಕಷ್ಟಪಟ್ಟು ಬಿಸ್ನೆಸ್ಸನ್ನು ಮಾಡ್ತಾ ಇರ್ತಾರೆ. ಒಂದನೇ ತಾರೀಕಿಂದ ಒಂದನೇ ತಾರೀಕಿಗೆ ಅವ್ರಿಗೆ ಅಂದ್ಕೊಂಡಷ್ಟು ಅಮೌಂಟಲ್ಲಿ ಬರ್ತಾ ಇರೋದಿಲ್ಲ. ಈಗ ಈ ಪಾರ್ಲರ್ ಮಾಡಿರೋರು, ತಿಂಗಳಿಗೊಂದು ಏನೋ ಒಂದು ಕಮಿಟ್ಮೆಂಟ್ ಆಗಲೇಬೇಕಂತ ಮಾಡಿರೋರು, ಟೈಲರಿಂಗ್ ಅಂಗಡಿ, ಈ ಈ ಏನೋ ಹೇಳೋದು, ಈ ಪಾರ್ಲರ್ ಮಾಡಿರೋಂಥವ್ರು, ಅಥವಾ ಒಂದು ಕಿರಾಣಿ ಅಂಗಡಿ ಮಾಡಿರೋಂಥವ್ರು, ಅವ್ರಿಗೆ ತಿಂಗ್ಳಿಗೆ ಅಂದ್ಕೊಂಡಷ್ಟಲ್ಲಿ ರೀಚ್ ಆಗ್ತಾ ಇಲ್ಲ.
ಅಥವಾ ಹೋಟೆಲ್ಗಳು.
ಆ ಟೈಮಲ್ಲಿ ರಿಸರ್ವೇಷನ್ ಟೆಕ್ನಿಕ್ಕನ್ನು ನನಗೆ ಒಂದನೇ ತಾರೀಕಿಂದ ಒಂದನೇ ತಾರೀಕು ಒಳಗಡೆ ನಂಗೆ ಇಷ್ಟು ಅಮೌಂಟು ನನಗೆ ಅಂಗಡಿಗೆ ಬರಬೇಕು ಅಥವಾ ಆಫೀಸ್ಗೆ ಬರಬೇಕು ಅಂತ ಮಾಡಿದಾಗ, ನೀನು ಲಕ್ಷ ಬೇಕು ಅಂತ ಕೇಳಿದಾಗ ಎಂಬತ್ತು ಸಾವಿರ ಆದರೂ ಬಂದೇ ಬರುತ್ತೆ. ಹಾಗಂತ ಒಂದು ಚಿಲ್ಲರೆ ಅಂಗಡಿ ಹಾಕ್ಕೊಡಿ ಒಂದು ತಿಂಗ್ಳು ಲಕ್ಷ ಬರಲಿ ಅಂದರೆ ಆಗಲ್ಲ. ಅದರ ತಕ್ಕನಾದಂಥ ಬಂಡವಾಳ ನಮ್ಮಲ್ಲಿರಬೇಕು. ಅರ್ಥ ಆಗ್ತಾದೆ ಸರ್ ನಾನು ಹೇಳ್ತಾ ಇರೋದು? ಈಗ ಒಂದು ಬ್ಯೂಟಿ ಪಾರ್ಲರ್ ಅಂತ ಇಟ್ಕೊಳ್ಳಿ, ತಿಂಗಳಿಗೆ ಒಂದು ಅವ್ರ ಪ್ರಕಾರ ತಿಂಗ್ಳಿಗೆ ಒಂದು ಐವತ್ತು ಸಾವಿರ ಬರಬಹುದು ಅಂಥ ಟೈಮಲ್ಲಿ ನಮ್ಗೆ ಎಪ್ಪತ್ತು ಸಾವಿರ ಬೇಕು ಅಂತ ನಾವು ರಿಸರ್ವೇಷನ್ ಮಾಡಿದಾಗ ನಲ್ವತ್ತು ಸಾವಿರ ಕಂಪಲ್ಸರಿ ರೀಚ್ ಆಗತ್ತೆ. ಏನು ಬಂಡವಾಳ ಆಗದೆ ಬರೀ ಒಂದು ಟೀ ಅಂಗಡಿ ಒಂದು ತಿಂಗ್ಳು ಲಕ್ಷ ಬರಬೇಕಂದ್ರೆ ಅದು ಆಗೋದಿಲ್ಲ. ಅದ್ರ ತಕ್ಕನಾದ ಶ್ರಮ ಇರಬೇಕು, ಅದರ ತಕ್ಕಂತೆ ಬಂಡವಾಳ ಇದ್ದಾಗ ಬರುತ್ತೆ. ನಾನು ಹೇಳ್ತಾ ಇರೋದು ಯಾರಿಗೆ, ನೀವು ಬೇಕಾದಷ್ಟು ಬಂಡವಾಳ ಹಾಕಿದ್ದೀರಾ, ಆದರೆ ಬರ್ತಾ ಇಲ್ಲ.
ಪಾರ್ಲರ್ಗೆ ಬೇಕಾದಷ್ಟು ಬಂಡವಾಳ ಹಾಕಿದ್ದೀರಾ, ನಿಮ್ಮ ಹತ್ರ ವರ್ಕರ್ ಇದ್ದಾರೆ, ನಿಮಗೆ ಅದಕ್ಕೆ ಏನೇ ನನಗೆ ಮೇಕಪ್ ಬೇಕಂದ್ರೆ ಮಾಡೋ ಕೆಪಾಸಿಟಿ ನಿಮಗೆ ಆದರೂ ನಿಮ್ಗೆ ಬರ್ತಾ ಇಲ್ಲ ಅಂಥದಕ್ಕೆ ನಾನು ಹೇಳ್ತಾ ಇರೋದು. ನಿನ್ನ ಬಂಡವಾಳ ಬರೀ ಚಿಲ್ಲರೆ ಅಂಗಡಿ ಹಾಕಿ ನಂಗೆ ಲಕ್ಷ ಬರಬೇಕಂದ್ರೆ ಬರೋದಿಲ್ಲ. ಯಾವುದೋ ಒಂದು ಚಿಕ್ಕ ಪಾರ್ಲರ್ ಓಪನ್ ಮಾಡಿ ಲಕ್ಷ ಬರಬೇಕಂದ್ರೆ ಆಗೋದಿಲ್ಲ.
ಹ್ಞೂ
ಅದ್ರ ತಕ್ಕನಾದ ಬಂಡವಾಳ ನೀವು ಹಾಕಿ ನಿಮ್ಮ ಕಷ್ಟನೂ ಪಟ್ಟು ಅದಕ್ಕೆ ಪ್ರತಿಫಲ ಬರ್ತಾ ಇಲ್ಲ ಅಂದಾಗ ಈ ಥರ ಮಾಡಿ ಅಂತ ನಾನು ಹೇಳ್ತಾ ಇರೋದು.
ಹ್ಞೂ
ಯಾಕಂದ್ರೆ ಅದಕ್ಕೂ ಕಾಮೆಂಟ್ ಮಾಡ್ತಾರೆ, ಆಗ ನಂಗೆ ಲಾಕ್ ನಾಲ್ಕು ಲಕ್ಷ ಬರಬೇಕು ಅಂತ ಮಾಡಿಕ್ತೀನಿ, ಬರುತ್ತಾ ಅಂತ ಕೇಳೋರು ಇರ್ತಾರೆ.
ಹ್ಞೂ ಹ್ಞೂ
ಬರುತ್ತಾ ನಾಲ್ಕು ಲಕ್ಷ, ಅದು ತಕ್ಕಟ್ಟಂಗೆ ಬಂಡವಾಳ ಹಾಕಿರಿ, ಅದ್ರ ತಕ್ಕನಾಗಿ ಎಲ್ಲವನ್ನ ಮಾಡ್ಕೊಳ್ಳಿ, ಬರುತ್ತೆ.
ಓಕೆ, ಅಂದರೆ ಅದಕ್ಕೊಂದು ಅದಕ್ಕೆ ಅದರದ್ದೇ ಆದಂಥ ಒಂದು ಲಿಮಿಟೇಷನ್ಸ್ ಇದೆ.
ಲಿಮಿಟೇಷನ್ ಇರುತ್ತೆ.